ನೀನ್ ನೋಡು, ಸಖತ್ತು. ನನಗೆ ಒಂದ್ ಅನ್ಸಿದ್ದೇನು ಗೊತ್ತಣ್ಣ, ಮನಿಗೂ ಅಭಿಮಾನಿಗೂ ಏನ್ ವ್ಯತ್ಯಾಸ ಗೊತ್ತಾ? ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತು ಹೋಗಲ್ಲ.
Okay guys, welcome back to another one video. ಮತ್ತೊಮ್ಮೆ ಗಿಲ್ಲಿ ಜೊತೆ ನಾನು ವಾಪಸ್ ಬಂದೆ ಗೈಸ್. ಏನಪ್ಪ ಈ ಥರ ನಿನ್ನ ನೋಡಿ ಅನಿಸಿದ್ದೇನು ಗೊತ್ತಾ ಅಣ್ಣ, ಮನಿ ಬಗ್ಗೆ ಮತ್ತು ಆ ಒಂದು ಅಭಿಮಾನಿ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂತಂದರೆ, ಮನಿ ಇವತ್ತಿದ್ರೆ ನಾಳೆ ಇರಲ್ಲ, ಬಟ್ ಅಭಿಮಾನಿ ಇವತ್ತಿದ್ರೆ ನಾಳೆನೂ ಇರ್ತಾರೆ, ನಾಳ್ದು ಇರ್ತಾರೆ, ಆಚೆ ನಾಡ್ದು ಇರ್ತಾರೆ ಅಂತ ಹೇಳಲಿಕ್ಕೆ ಗಿಲ್ಲಿ ಇಲ್ಲಿ ಪಾತ್ರನಾಗಿದ್ದಾನೆ ಗೈಸ್. ಯಾಕಪ್ಪ ಅಂತಂದರೆ ಅವನ ಅಭಿಮಾನಿ ಒಬ್ಬ ಕೈ ಮೇಲೆ ಹಚ್ಚ ಹಾಕ್ಸ್ಕೊಂಡು ಅಷ್ಟು ಅಭಿಮಾನದಿಂದ ಗೆಲ್ಲಲೇಬೇಕು ಅಂತ 99 ವೋಟ್ಸ್ ಹಾಕಿ ಓಟ್ ಹಾಕಿ ಅಂತಲೂ ಹೇಳಿ ಒಳ್ಳೆ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಿರೋ ವ್ಯಕ್ತಿ ಯಾರು ಅಲ್ಲ, ಇವರೇ ನೋಡಿ ಗಾಯ್ಸ್. ಎಂಥ ಚೆನ್ನಾಗಿ ಒಂದು ಆ ಅಚ್ಚನ್ನು ಊಹಿಸ್ಕೊಂಡಿದ್ದಾರೆ ಅಂತಂದರೆ ಇದು ಇನ್ಸ್ಟಾಗ್ರಾಮಲ್ಲಿ ಪೂರ್ತಿ ವೈರಲ್ ಆಗಿತ್ತು ನಿಮಗೆ ನೋಡ್ದಂಗೆ. ಹಾಗೆಯೇ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓಕೆ ಗೈಸ್, ಬೇಗನೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.